ಅದೆಷ್ಟೋ ಮಂದಿ ಈ ಒಂದು ಫ್ರೀ ಟೈಮಲ್ಲಿ ಮೈಂಡ್ ರಿಫ್ರೆಶ್ ಆಗಬೇಕು ಅಂತ ಎಲ್ಲೆಲ್ಲೋ ರೆಸಾರ್ಟ್ಗೆ ಅಥವಾ ಬೇರೆ ಬೇರೆ ಕಡೆ ಹೋಗ್ತಾರೆ. ಆದರೆ ನಮ್ಮ ಬೆಳ್ತಂಗಡಿಯ ಈ ಬಳಂಜ ಒಂದು ಹಳ್ಳಿಗೆ ಬಂದರೆ ಇಲ್ಲೊಂದು ಜಾಗ ಇದೆ, ಅದು ಯಾರ್ದು ಅಲ್ಲ, ಈಗ ತುಂಬ ಫೇಮಸ್ ಆಗಿದ್ದಾರೆ ಪ್ರಗತಿಪರ ಕೃಷಿಕರಾಗಿರುವಂತಹ ಅನಿಲ್ ಬಳಂಜ ಅವರ ಈ ತೋಟಕ್ಕೆ ಬಂದರೆ ನಿಜ ಕೂಡ ಮೈಂಡ್ ಸಖತ್ತು ಫ್ರೆಶ್. ಜೊತೆಗೆ ಬೇರೆ ಬೇರೆ ಅಂದರೆ ನಾವು ನೋಡದೇ ಇರುವಂಥ ಹಣ್ಣುಗಳ ಒಂದು ಮರ ಆಗಿರ್ಬೋದು, ಹಣ್ಣನ್ನು ನೋಡುವಂಥ ಒಂದು ಭಾಗ್ಯ ಕೂಡ ನಮ್ದಾಗುತ್ತೆ. ಈಗ ಸರಿ ನಾವಿಲ್ಲಿ ಬಂದ್ವಿ, ಎಲ್ಲ ತೋಟ ತಿರುಗಾಡಿದ್ವಿ ನೋಡಿ, ಈಗ ನಂಗೆ ಬೆವರು ಇಳಿತಾ ಇದೆ, ಅಷ್ಟು ದೊಡ್ಡ ಫಾರ್ಮ್ ಇದು. ಹೇಳ್ಬೇಕಂದ್ರೆ ತುಂಬ ಮೈಂಡ್ ರಿಫ್ರೆಶ್ ಆಯ್ತು ಸರ್. ಯಾಕಂದರೆ ಬೇರೆ ಬೇರೆ ಹಣ್ಣು ಅದು ನಾವು ನೋಡೇ ಇಲ್ಲ, ಕೇಳೇ ಇಲ್ಲ, ಅಂಥ ಹಣ್ಣು ನೀವು ಇಲ್ಲಿ ನೆಟ್ಟಿದ್ದೀರಾ. ಸೊ ಎಷ್ಟು ವರ್ಷದಿಂದ ಈ ಒಂದು ಶ್ರಮ ಪಟ್ಟಿದ್ದೀರಾ ಸರ್ ಇದು?
ಸುಮಾರು ಒಂದು 20-22 ವರ್ಷದಿಂದ ನಾವು ಈ ಕೃಷಿ ಕಾಯಕವನ್ನು ನಂಬಿಕೊಂಡು ಬಂದಿದ್ದೇವೆ.
ಹ್ಮ್ ಹ್ಮ್
ಮುಖ್ಯವಾಗಿ ನಮ್ಮಲ್ಲಿ ಸೌತ್ ಕೇಂದ್ರದಾದ್ಯಂತ ಅಡಿಕೆ ಮತ್ತು ರಬ್ಬರು, ತೆಂಗು ಇಂಥವುಗಳನ್ನು ಬೆಳೀತೇವೆ.
ಹ್ಮ್
ಆದರೆ ಅಡಿಕೆ ಅಂತ ಹೇಳುವಂಥದ್ದು ಎಷ್ಟು ಭವಿಷ್ಯ ಇದೆ ಅಂತ ಹೇಳುವಂಥದ್ದು ಗೊತ್ತಿಲ್ಲ, ಜಗದು ಉಗುಳುವಂಥ ಒಂದು ವಸ್ತು ಅದು. ಯಾವುದೇ ರೀತಿಯ ಬೈ ಪ್ರಾಡಕ್ಟ್ಗಳು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಆಗ್ತಾ ಇಲ್ಲ. ಹಾಗಾಗಿ ಹೊಸತನನ್ನು ಪರಿಚಯಿಸಬೇಕು ಅಂತ ಹೇಳಿದ್ರೆ ನಮ್ಮ ಸೌತ್ ಕೇಂದ್ರದಲ್ಲಿ 6 ತಿಂಗಳಿನ ಮಳೆಯಲ್ಲಿ ಬಹುಶಃ ಸಿರಿಧಾನ್ಯಗಳು ಅಥವಾ ಭತ್ತದ ಗದ್ದೆಗಳು ಎಲ್ಲವೂ ಕೂಡ ನಾವು ಸೋತು ಕೈ ಬಿಟ್ಟವರು.
ಹ್ಮ್
ಹಾಗಾಗಿ ಹೊಸತನವನ್ನು ಮಾಡಬೇಕು ಅಂತಂದರೆ ತೋಟಗಾರಿಕಾ ಬೆಳೆಗಳಿಗೆ ಹೋಗಬೇಕು.
ಹ್ಮ್
ಮಾವು, ಹಲಸು, ಸಪೋಟ ಇಂಥವುಗಳನ್ನು ಅದೆಲ್ಲವೂ ಕೂಡ 60-70 ರೂಪಾಯಿ ಒಳಗಡೆ ಸಿಗುವಂಥ ಹಣ್ಣುಗಳು. ಮಾರ್ಕೆಟಲ್ಲೇ 100 ರೂಪಾಯಿ ಸಿಗ್ತದೆ ಅಂತ ಹೇಳಿದ್ರೆ ರೈತನಿಗೆ ಒಂದು 20-30 ರೂಪಾಯಿ ಕೂಡ ಸಿಗೋದಿಲ್ಲ.
ಹೌದು ಹೌದು.
ಹಾಗಾಗಿ ನಾವು ಈ ಸೂಪರ್ ಮಾರ್ಕೆಟಲ್ಲೆಲ್ಲ ಕಾಣ್ತೇವೆ, ಕೆ ಜಿಗೆ 600 ರೂಪಾಯಿ, 800 ರೂಪಾಯಿ, 1000 ರೂಪಾಯಿ, 1500 ರೂಪಾಯಿ. ಸ್ಟ್ರಾಬೆರಿ ಅಂತಹ ಒಂದು 100 ಗ್ರಾಮ್ಸಿನ ಪ್ಯಾಕೆಟಿಗೆ 70 ರೂಪಾಯಿ is equal to 700 ರೂಪಾಯಿ ಪರ್ ಕೆ ಜಿಗೆ ನಾವು ಕೊಟ್ಟು ತಗೊಳ್ತೇವೆ ಅಂತ ಹೇಳಿದ್ರೆ, ಅದೇ ಹಣ್ಣುಗಳನ್ನು ನಾವು ತಂದು ಯಾಕೆ ಬೆಳಿಬಾರ್ದು ಅಂತ ಹೇಳುವಂಥದ್ದೊಂದು ಹುಚ್ಚು ಕಲ್ಪನೆ ಅಂತ ಹೇಳಿ ಕರಿಬೋದು ಆ ಸಮಯದಲ್ಲಿ.
ಹ್ಮ್ ಹ್ಮ್ ಹ್ಮ್
ಅದನ್ನು ಕಲೆಕ್ಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ, ಹೊಸ ಹೊಸ ಹಣ್ಣಿನ ತಳಿಗಳನ್ನು ಸ್ಟಾರ್ಟ್ ಮಾಡಿದೆ. ಜೊತೆಗೆ ಒಂದಷ್ಟು ಹೊರದೇಶಗಳಲ್ಲಿ ಇನ್ನೂ ಹೆಚ್ಚು ಸಿಗ್ತದೆ ಅಂತ ಹೇಳುವಾಗ ಬಹುಶಃ ಹನುಮಂತ ಕಂಡ ಚಂದ್ರನ ಹಾಗೆ ಅದರ ಅತ್ತ ಹಾರಿಕೊಂಡು ಹೋದೆ.
ಹ್ಮ್.
ಆ ದೇಶಗಳಿಂದ ಹೊಸ ಹೊಸ ಹಣ್ಣುಗಳ ಗಿಡಗಳನ್ನು ತರಿಸ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡಿದೆ. ತರಿಸ್ಕೊಳ್ಳುವಾಗ ಒಂದು ಸಮಸ್ಯೆಗಳು ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಯಾಕಂದರೆ ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಗಿಡಗಳನ್ನು ಹಾಗೆ ತರಬಾರ್ದು, ಯಾಕಂದರೆ ಅದಕ್ಕೆ ಕ್ವಾರಂಟೈನ್ ಆಗಬೇಕು, ಅದಕ್ಕೆ ನಿಯಮಗಳಿದ್ದಾವೆ, ನಮಗೆ ಇಂಪೋರ್ಟ್ ಎಕ್ಸ್ಪೋರ್ಟ್ ಲೈಸೆನ್ಸ್ ಬೇಕಾಗ್ತದೆ.
ಹ್ಮ್. ಓಕೆ.
ಅದನ್ನು ಕೂಡ ನಾನು ಮಾಡಿಸ್ಕೊಂಡೆ. ಯಾಕಂದರೆ ಇದೊಂದು ಹುಚ್ಚು, ಮಿತಿ ಮೀರಿದ ಹುಚ್ಚು ಅಂತ ಹೇಳುವಷ್ಟರವರೆಗೆ ಬಂತು ನಂದು.
ಹ್ಮ್. ಹ್ಮ್.
ಹೇಗಾದರೂ ಮಾಡಿ ಹೊಸತನವನ್ನು ತರಬೇಕು ಅಂತೇಳಿ ಹಾಗೆ ಇಂಪೋರ್ಟ್ ಎಕ್ಸ್ಪೋರ್ಟ್ ಲೈಸೆನ್ಸ್ ಮಾಡಿಕೊಂಡ್ವಿ ನರ್ಸರಿ ಹೆಸರಲ್ಲಿ. ಹಾಗೆ ಮಾಡಿದಾಗ ಅಲ್ಲಿ ವಿದೇಶಕ್ಕೆ ಹೋದಾಗ ಅಲ್ಲಿ ಕ್ವಾರಂಟೈನ್ ಆಗಬೇಕು, ಗಿಡಗಳಲ್ಲಿ ಯಾವುದೇ ರೀತಿಯ ರೋಗ ರುಜಿನಗಳು, ಉದಾಹರಣೆಗಾಗಿ ನಮ್ಮಲ್ಲಿ ಈಗ ಕೊರೋನಾದಂತಹ ಮಹಾಮಾರಿ ಕಾಯಿಲೆಗಳು ಬಂತು, ಅದು ಎಲ್ಲ ಕೂಡ ವಿದೇಶದಿಂದ ಬಂದಿರುವಂಥದ್ದು.
ಹ್ಮ್. ಓಕೆ.
ಹಾಗೆ ನಮ್ಮ ದೇಶದಲ್ಲಿ ನಮ್ಮ ಗಿಡಗಳಿಗೆ ಬೇರೆ ಇದು ಬರಬಾರ್ದು ಅಂತ ಹೇಳುವ ಕಾರಣಕ್ಕೆ ಈ ಕ್ವಾರಂಟೈನ್, ಯಾಕಂದರೆ ಇದನ್ನು ಡಾಕ್ಯುಮೆಂಟ್ ಬೇಕು, ಅದರಲ್ಲಿ ಯಾವುದೇ ರೀತಿಯ ರೋಗ ರುಜಿನಗಳಿಲ್ಲ ಅಂತ ಹೇಳೋದಕ್ಕೆ ಅದಕ್ಕೆ ಫೈಟೋ ಸ್ಯಾನಿಟರಿ ಅಂತ ಹೇಳುವಂಥ ಒಂದು ಸರ್ಟಿಫಿಕೇಷನ್ ಆಗಬೇಕು.
ಹಾಂ. ಹ್ಮ್. ಹಾಂ, ಹಾಂ. ಓಕೆ.
ಅದನ್ನು ಕೂಡ ಮಾಡಿಸಿಕೊಂಡು ನಾವು ಇವಾಗ ತರ್ತಾ ಇದ್ದೇವೆ.
ಹ್ಮ್.
ಸುಮಾರು ಒಂದು 15-16 ಸಾವಿರ ರೂಪಾಯಿಯಷ್ಟು ಖರ್ಚು ಬೀಳ್ತದೆ ಅದಕ್ಕೆ.
ಹ್ಮ್. ಓಕೆ.
ಎಲ್ಲವನ್ನ ಮಾಡಿ ಇಲ್ಲಿ ನಾವು ಫಸ್ಟಿಗೆ ನಮ್ಮ ತೋಟದಲ್ಲಿ ಹಾಕ್ತೇವೆ. ನಾವು ಸುಮಾರು ನಮ್ಮ ನರ್ಸರಿಯಲ್ಲಿ ಒಂದು 600-700 ವೆರೈಟಿ ಹಣ್ಣಿನ ಗಿಡಗಳು ಕೊಡ್ತೇವೆ.
ಹ್ಮ್.
ಆದರೆ ಸುಮಾರು 1500ಕ್ಕೂ ಮಿಕ್ಕಿ ವೆರೈಟಿಗಳನ್ನು ನಾವು ನಮ್ಮ ತೋಟದಲ್ಲಿ ಹಾಕ್ಕೊಂಡಿದ್ದೇವೆ. ಭಾಳಷ್ಟು ಇಲ್ಲಿ ವಿಸಿಟರ್ಸ್ ಬರ್ತಾರೆ ಬೇರೆ ಚಾನಲನ್ನು ನೋಡಿಕೊಂಡು, ಸರ್ 100 ಹಣ್ಣನ್ನು 1500 ಹಣ್ಣನ್ನು ತೋರಿಸಿ ಅಂತೇಳಿ.
ಹಾಂ.
ಅದು ಬಹುಶಃ ಕಪ್ಪೆಗಳನ್ನು ಒಂದೇ ಪಾತ್ರೆಯಲ್ಲಿ ಹಾಕಿದಾಗೆ. ಒಂದು 1500 ಹಣ್ಣು ಅಂದರೆ 1500 ಹಣ್ಣು ಕೂಡ ಇಲ್ಲಿ ಸಿಗುವುದಿಲ್ಲ ಏಕಕಾಲಕ್ಕೆ. ಯಾಕಂದರೆ ಕೆಲವೊಂದು ಗಿಡಗಳು ಹಣ್ಣು ಬರಬೇಕೆಂದರೆ ಸುಮಾರು 10 ವರ್ಷ 15 ವರ್ಷ ತಗೊಳ್ತದೆ. ಉದಾಹರಣೆಗೆ ಆಲ್ಕೋಹಾಲಿಕ್ ಆನೆಗಳು ತಿಂದರೂ ಕೂಡ ನಡೀಲಿಕ್ಕೆ ಆಗದೇ ಇರುವಂಥ ಒಂದು ಹಣ್ಣು ಮರುಳ ಅಂತ ಹೇಳುವಂಥದ್ದು, ಅದು ಸುಮಾರು ಒಂದು 10-15 ವರ್ಷ ಅದಕ್ಕೆ ಸಮಯ ಬೇಕು, ಅಷ್ಟು ನಿಧಾನವಾಗಿ ಬೆಳೆಯುವಂಥದ್ದು.
ಹಾಂ. ಹಾಂ. ಹ್ಮ್, ಹ್ಮ್.
ಜೊತೆಗೆ ಏಕಕಾಲದಲ್ಲಿ ನೀವು ಅಂಗಡಿಯಲ್ಲಿ ಇದನ್ನು ಚಾಕ್ಲೇಟ್ಗಳನ್ನು ಜೋಡಿಸಿಟ್ಟಾಗ ಹಣ್ಣುಗಳನ್ನು ಜೋಡಿಸಿ ಇಡಲಿಕ್ಕೆ ಆಗೋದಿಲ್ಲ, ಅದಕ್ಕೆ ಅದರದ್ದೇ ಆದ ಒಂದು ಲೈಫ್ ಇರ್ತದೆ. ಕೇವಲ ಒಂದು ವಾರ 15 ದಿವಸ ಒಂದೊಂದು ಹಣ್ಣುಗಳಿರ್ತವೆ, ಒಂಥರ ರೊಟೇಷನ್ ಆಗಿಕೊಂಡು ಹೋಗ್ತದೆ.
ಹ್ಮ್.
ಇವತ್ತಿದ್ದ ಹಣ್ಣು ನಾಳೆ ಇರೋದಿಲ್ಲ, ಸೀಸನ್ ವೈಸೇ ಅದು.
ಏನೋ ಸೀಸನ್ ವೈಸ್ ಹೌದು.
ಯಾವುದು ಕೂಡ ಹೊಸ್ತು ಈಗ ಇವತ್ತು ಏಕಕಾಲಕ್ಕೆ ನಮಗೆ ಜೋಡಿಸ್ಕೊಳ್ಳಿಕ್ಕೆ ಆಗೋದಿಲ್ಲ. ಈ 600 ಹಣ್ಣು ಕೂಡ ಒಂದು ತೋರಿಸಲಿಕ್ಕೆ ಸಾಧ್ಯ ಇಲ್ಲ.
ಕರೆಕ್ಟ್.
ಇವತ್ತಿದ್ದ ಹಣ್ಣು ಇವತ್ತಿಗೆ, ನಾಳೆ ಇದ್ದದ್ದು ನಾಳೆಗೆ. ಯಾಕಂದರೆ ಪ್ರಕೃತಿ ಹಾಗೆ. ಯಾಕಂದರೆ ಪ್ರಾಣಿ ಪಕ್ಷಿಗಳಿಗೆ ಮನುಷ್ಯರಿಗೆ ಯಾವತ್ತು ಯಾವತ್ತು ಇವತ್ತು ತಿಂದ ಫುಡ್ಡನ್ನೇ ನೀವು ಒಂದು ವರ್ಷ ತಿನ್ನಲಿಕ್ಕೆ ಆಗೋದಿಲ್ಲ, ಅವರಿಗೆ ಕೂಡ ಚೇಂಜಸ್ ಬೇಕು.
ಆಗೋದಿಲ್ಲ.
ಅದಕ್ಕೆ ಪ್ರಕೃತಿಯೇ ಚೇಂಜ್ ಮಾಡ್ತದೆ, ಒಂದನ್ನು ಮುಗಿಸಿ ಬಿಡ್ತದೆ, ಮತ್ತೊಂದನ್ನು ಹಣ್ಣು ಕೊಡ್ತದೆ.
ಓಕೆ.
ಹಾಗೆ ಈ ಜರ್ನಿಯಲ್ಲಿ ನಾವು ಹೊಸತನಗಳನ್ನು ಎಲ್ಲವನ್ನು ಕೂಡ ಸಂಗ್ರಹಿಸಿಕೊಂಡು ಒಂದು ಡೆಮೋ ಪೀಸ್ ಆಗಿ ಬಹುಶಃ ನಮ್ಮ ಕರ್ನಾಟಕದಲ್ಲಿ ಇಷ್ಟೊಂದು ತಳಿಗಳನ್ನು ನಾಟಿ ಮಾಡಿ ಇಷ್ಟು ಈ ರೀತಿಯಲ್ಲಿ ತೋರಿಸ್ಕೊಡುವಂಥದ್ದು ನಮ್ಮ ಬಳಂಜ ಫಾರ್ಮ್ ಅಂತ ಹೇಳುವಂಥಕ್ಕೆ ಹೆಮ್ಮೆ ಪಡ್ತಾ ಇದ್ದೇವೆ ನಾವು.
ಸೊ ಇನ್ನೊಂದು, ನೀವು ಫಸ್ಟ್ ನಿಮ್ಮ ಸ್ಟಡೀಸ್ ಬ್ಯಾಕ್ಗ್ರೌಂಡ್ ಏನು, ನಿಮಗೆ ಇದರಲ್ಲಿ ಹೇಗೆ ಇಂಟ್ರೆಸ್ಟ್ ಬಂತು ಅನ್ನೋದು?
ನಾನು ಆ್ಯಕ್ಚುಲಿ ನನ್ನ PUC ಮಾಡಿಕೊಂಡು ಆರ್ಟ್ಸ್ ಅಂತ ಓದಿದ್ದು ನಾನು.
ಹ್ಮ್, ಹ್ಮ್.
ನಾನು ಕೃಷಿ ಜೀವನದಲ್ಲಿ ಹಿಡಿದದ್ದು. ನಾನು ಆಗಲೇ ಹೇಳಿದಾಗ ನನ್ನ ತಂದೆ ತಾತ ಮುತ್ತಾತ ಎಲ್ಲರೂ ಕೂಡ ಕೃಷಿ ಹಿನ್ನೆಲೆಯಲ್ಲಿ ಹೊಂದಿಕೊಂಡಿರುವಂಥದ್ದು.
ಹ್ಮ್.
ಎಲ್ಲರೂ ಕೂಡ ಈ ನಾರ್ಮಲ್ ವೆರೈಟಿಗಳನ್ನೇ ಬೆಳೀತಾ ಇದ್ವಿ. ಅದನ್ನು ಹೊರತುಪಡಿಸಿ ಕೃಷಿಯಲ್ಲೇ ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತ ಹೇಳುವಂಥ ಒಂದು ಆಕಾಂಕ್ಷೆ ಹುಟ್ಟಿತು. ಜೊತೆಗೆ ನಾನು ಕೃಷಿಗೆ ಇಳಿದ ಟೈಮಲ್ಲಿ ಅಡಿಕೆಗೆ ಒಂದು ಸಾರಿ 40 ರೂಪಾಯಿಗೆ ಬಂದುಬಿಡ್ತು. ಈ ಬೆಲೆ ಕುಸಿತ ಅಂತ ಹೇಳುವಾಗ ನನಗೆ ಸಮಸ್ಯೆ ಆಯಿತು, ಇದು ಆಗುವ ಪರಿಸ್ಥಿತಿ ಅಲ್ಲ ಅಂತೇಳಿ. ಈಗ ಏನಾಗಿದೆ ಅಂದರೆ ಈ 1500 ಗಿಡಗಳು ಕೂಡ ನಮ್ಮನ್ನು ಒಂದು ಕಾಲದಲ್ಲಿ ನಮಗೆ ಮೇಲೆ ತರ್ಬೋದು ಅಂತ ಹೇಳುವಂಥ ಭರವಸೆ ಉಂಟು. ನಾಳೆಗೆ ಅಡಿಕೆ ಬೇಡ ಅಂತ ಹೇಳಿದರೂ ಕೂಡ ನಾನು ಮೀಸಬಲ್ಲೆ ಅಂತ. ಯಾಕಂದರೆ ನಮ್ಮಲ್ಲಿ ಒಂದು ರೀತಿಯ ಮಿಲ್ಟ್ರಿ ಇದ್ದ ಹಾಗೆ ಯಾವ ಸೈನ್ಯವನ್ನು ಕೂಡ ನಾವು ನಾಳೆಯಿಂದಲೇ ಡೆವಲಪ್ ಮಾಡ್ತೇವೆ, ನಮ್ಮ ಅಡಿಕೆ ತೋಟವನ್ನೇ ಚೇಂಜ್ ಮಾಡಿ ಬಿಡ್ತೇವೆ, ಬೇರೆ ಹಣ್ಣಿನತ್ತ ವಾಲಿ ಬಿಡ್ತೇವೆ. ನಾವು ಯಾವುದೇ ರೀತಿಯಲ್ಲಿ ಕೂಡ ಮುಳುಗಿಕೊಳ್ಳುದು. ಯಾಕಂತಂದರೆ ಇವಾಗ ವರ್ಷದಿಂದ ವರ್ಷಕ್ಕೆ ಪ್ರಕೃತಿಯ ಟೆಂಪ್ರೇಚರ್ ಹೆಚ್ಚಾಗ್ತಾ ಹೋಗ್ತದೆ. ಈ ಪ್ರಪಂಚದಲ್ಲಿ ಟೆಂಪ್ರೇಚರ್ ಹೆಚ್ಚಾದಾಗೆ ವ್ಯಕ್ತಿ ಈ ಟ್ರಾವೆಲರ್ಸ್ ಇರ್ತಾರಲ್ಲ, ಅಥವಾ ನಾವು ಯಾರೇ ಇರ್ಬೋದು, ಹಣ್ಣಿನತ್ತ ವಾಲ್ತೇವೆ. ಬಹುತೇಕ ಜನರಿಗೆ ಕಲ್ಲಂಗಡಿ ಹತ್ರ ವಾಲ್ತೇವೆ. ಯಾಕಂತಂದರೆ ಅದು ನೀರಿನ ದಾಹ, ಯಾಕಂದರೆ ಶರೀರಕ್ಕೆ ಬೇಕಾದಂಥ ನೀರಿನ ಅಂಶವನ್ನು, ಜೊತೆಗೆ ಶರೀರ ಮೇಯ್ನಾಗಿ ಕೇಳುವಂಥದ್ದು ವಿಟಮಿನ್ಸು, ಪ್ರೋಟೀನ್ಸು, ಕಾರ್ಬೋಹೈಡ್ರೇಟ್ಸು, ಜೊತೆಗೆ ಇದನ್ನು ಕ್ಯಾಲ್ಸಿಯಂ ಇಂತಹವುಗಳನ್ನು, ಫೈಬರ್ಸು, ಈ ಇಷ್ಟನ್ನು ಕೂಡ ಒಳಗೊಂಡಿರುವಂಥ ಪ್ರಪಂಚದ ಏಕೈಕ ವಸ್ತು ಅಂದರೆ ಹಣ್ಣುಗಳು.
ಹೌದು. ಹ್ಮ್. ಓಕೆ. ಸೊ
ಇದರಲ್ಲಿ ಎಲ್ಲವೂ ಕೂಡ ಇರುವಂಥ ಒಂದು ಟ್ಯಾಬ್ಲೆಟ್. ಹಾಗಾಗಿ ಇದನ್ನು ಇನ್ನೊಂದು 1000 ವರ್ಷ ಕಳೆದ್ರೂ ಕೂಡ ಹಣ್ಣು ಬೇಡ ಅಂತ ಹೇಳಿ ಬರೋದಿಲ್ಲ.
ಹೌದು.
ಹಾಗಾಗಿ ರೈತರು ಏನು ಹಣ್ಣು ಬೆಳೀತಾರೆ ಅದು ಖಂಡಿತವಾಗಿಯೂ ಕೂಡ ಅದಕ್ಕೆ ಭವಿಷ್ಯ ಇದೆ ಅಂತ ಹೇಳುವ ಕಾರಣಕ್ಕೆ ಈ ಹಿನ್ನೆಲೆಯನ್ನು ನಾವು ಹಿಡ್ಕೊಂಡಿದ್ದೇವೆ.
ಓಕೆ. ಇನ್ನೊಂದು, ನೀವು ಈ ಹೊಸತನವನ್ನು ತರೋಕ್ಕೋಸ್ಕರ ಒಂದು ತಿಂಗಳಿಗೆ ಎಷ್ಟು ಸಾರಿ ಹೋಗ್ತೀರಾ ಸರ್ ಒಂದು ಫಾರಿನ್?
ನಾನು ವರ್ಷ ಸಾಧಾರಣವಾಗಿ 3 ತಿಂಗಳಿಗೊಮ್ಮೆ ವಿದೇಶ ಸುತ್ತಾ ಇರ್ತೇನೆ.
ಹ್ಮ್.
ಹೊಸ ಅಲ್ಲಿನ ರೈತರ ಜೊತೆಗೆ ಈಗ ನಾವು ಹೇಳುವಾಗ ನೀವು ಕೇಳಿರ್ಬೋದು, ಅವ್ರು ಸುಮ್ಮನೆ ದುಡ್ಡುಂಟು ತಿರುಗಾಡ್ತಾ ಇದ್ದಾರೆ ಅಂತೇಳಿ. ಬಟ್ ನಮ್ಮ ದುಡ್ಡು ಇದೆಯಲ್ಲ, ನಮ್ಮ ಫುಡ್ 5 ದಿವಸ ನಾನು ಟ್ರಾವೆಲಿಂಗ್ ಹೋಗುವಂಥದ್ದು, ಟೋಟಲಿ ಇಬ್ಬರು ಹೋಗ್ತೇವೆ ನಾವು, ನಾನು ಮತ್ತು ನನ್ನ ಮಿಸಸ್ ಇಬ್ಬರು ಹೋಗ್ತಾ ಇದ್ದೇವೆ.
ಹ್ಮ್. ಹ್ಮ್. ಹ್ಮ್.
ನಮ್ಮ ಉದ್ದೇಶ ಏನಂದರೆ ಇಲ್ಲಿ ಫುಡ್ ನಾವು ಎಷ್ಟನ್ನು ಅಲ್ಲಿ ತಿನ್ನಬೇಕೋ ಅಷ್ಟು ಹಣ್ಣುಗಳನ್ನು ಮತ್ತು ಅಷ್ಟು ಅಲ್ಲಿಗೆ ಇರುವಂಥ ಫುಡ್ಡನ್ನು ನಾವು ಇಲ್ಲಿಂದಲೇ ಕೊಂಡೋಗ್ತೇವೆ. ಒಂದೇ ಒಂದು ರೂಪಾಯಿ ಫುಡ್ಡಿಗಾಗಿ ನಾವು ವಿದೇಶದಲ್ಲಿ ಖರ್ಚು ಮಾಡೋದಿಲ್ಲ. ನಮ್ಮ ಖರ್ಚು ಅಂತ ಹೇಳಿದ್ರೆ ಅಲ್ಲಿಯ ಸುತ್ತಾಟದ ವಸ್ತು ಖರ್ಚುಗಳು, ಜೊತೆಗೆ ಇಲ್ಲಿಂದ ವಿಮಾನದ ಖರ್ಚು, ಇಷ್ಟು ಬಿಟ್ಟರೆ ಏನು ಬೇರೆ ಏನು ಇರೋದಿಲ್ಲ.
ಅಷ್ಟೇ.
ಅಷ್ಟೇ ಕೂಡ ನನ್ನ ಯಾವ ದೇಶಕ್ಕೂ ಹೋದರೂ ಕೂಡ, ಪ್ರಪಂಚದ ಯಾವ ಮೂಲೆಯ ದೇಶಕ್ಕೂ ಹೋದರೂ ಕೂಡ ನನಗೆ ಅಲ್ಲಿಯ ಲೋಕಲ್ ರೈತ ಮಿತ್ರರಿದ್ದಾರೆ, ಅವರನ್ನು ಹಿಡ್ಕೊಂಡು ಅವರ ಜೊತೆಗೆ ಸುತ್ತಾಡ್ತೇವೆ.
ಹಾಂ, ಹಾಂ.
ಯಾಕಂದರೆ ಸುಮ್ಮನೆ ಹೋದರೆ ಯಾವುದೋ ಹೊಸ ವೆರೈಟಿಗಳನ್ನು ಹಿಡ್ಕೊಂಡು ಬರಲಿಕ್ಕೆ ಆಗೋದಿಲ್ಲ. ಅಲ್ಲಿ ಹುಡುಕಾಟ ಮಾಡಿ ಅವರ ಜೊತೆ ಅವರ ವಾಹನದಲ್ಲಿ ಹೋಗಿಬಿಟ್ಟು ಎಲ್ಲ ಸುತ್ತಾಡಿಕೊಂಡು ಏನೇನು ಗಿಡಗಳು ಬೇಕು, ಏನೇನು ಸಯಾನ್ಗಳು ಬೇಕು. ಮುಖ್ಯವಾಗಿ ನಾವು ಗಿಡಗಳಿಗಿಂತ ಹೆಚ್ಚು ಕಡ್ಡಿಗಳನ್ನು ತರ್ತೇವೆ. ಅವಾಗ ಏನಾಗ್ತದೆ ಅಂದರೆ ನೇರವಾಗಿ ಮರದ ಹತ್ರ ಹೋಗ್ತೇವೆ, ಮರದಲ್ಲಿ ಹಣ್ಣು ಬಂದದ್ದನ್ನು ನೋಡ್ತೇವೆ. ಹಣ್ಣು ಬಂದ ಮರದಿಂದ ನನಗೆ ಇಷ್ಟು ಕಡ್ಡಿ ಬೇಕು, ಎಷ್ಟು ದುಡ್ಡು ಕೊಡಬೇಕು ಅಂಥೇಳಿ ಆ ದುಡ್ಡನ್ನು ಕೊಟ್ಟು ಆ ಕಡ್ಡಿಗಳನ್ನು ತಂದು ಇಲ್ಲಿ ಇರುವಂತಹ ಬೀಜದ ಗಿಡಗಳು, ಉದಾಹರಣೆಗಾಗಿ ಮಾವಿನ ಕಡ್ಡಿ ತಗೊಂಡು ಬಂದಿದ್ದೇನೆ ಅಂತಂದರೆ ಮಾವಿನ ಗಿಡಗಳು ಸಾವಿರಾರು ವೆರೈಟಿ ಬೀಜದ ಗಿಡಗಳು ನಮ್ಮಲ್ಲಿ ರೆಡಿ ಇರ್ತವೆ.
ಹ್ಮ್. ಹ್ಮ್.
ಜೊತೆಗೆ ಆ ಮಾವಿಗೆ ಮಾವು, ಹಲಸಿಗೆ ಹಲಸು, ಸೀತಾಫಲಗಳಿಗೆ ಸೀತಾಫಲಗಳು, ಚೆರಿಗಳಿಗೆ ಅಥವಾ ಸಿಟ್ರಸ್ ವೆರೈಟಿಗಳಿಗೆ ಅದರದ್ದೇ ಆದ ರಂಗ್ಪುರ್ ಲೈನ್ ಅಂತ ಹೇಳುವಂಥ ರೂಟ್ ಸ್ಟಾಕ್ಗಳಿರ್ತವೆ.
ಹ್ಮ್. ಹ್ಮ್. ಹ್ಮ್.
ಎಲ್ಲವೂ ಸಾವಿರಾರು ಗಿಡಗಳನ್ನು ರೆಡಿ ಮಾಡಿ ಇಟ್ಕೊಂಡು, ಸಿದ್ಧ ಮಾಡಿ ಇಟ್ಕೊಂಡು ನಾವು ಹೊರಗಡೆ ಹರುವಂಥದ್ದು.
ಓಕೆ.
ಇಲ್ಲಿಂದ ನಾವು ಏರ್ಪೋರ್ಟಿಗೆ ಕಾರಲ್ಲಿ, ನಮ್ಮ ಕಾರಲ್ಲೇ ಹೋಗ್ತೇವೆ, ಅಲ್ಲಿ ಇಡ್ತೇವೆ, ರಾತ್ರಿ ಬರ್ತೇವೆ, ಬೆಳಗಿನ ಹೊತ್ತು ಬರ್ತೇವೆ. 3 ದಿವಸ ಫೋನ್ ಸ್ವಿಚ್ ಆಫ್ ಮಾಡಿ ಇಟ್ಕೊಂಡು ನಾವೇ ಕಸಿ ಕಟ್ತೇವೆ. ಇಲ್ಲಿ ಕೊಡುವಂಥ ಎಲ್ಲ ಗಿಡಗಳು ಕೂಡ 99% ಗಿಡಗಳು ಕೂಡ ನಾವೇ ಪ್ರೊಡಕ್ಷನ್ ಮಾಡಿರುವಂಥದ್ದು. ಇದು ಯಾವುದೇ ಹೊರಗಡೆಯಿಂದ ಆಂಧ್ರದಿಂದಲೋ ಅಥವಾ ವೆಸ್ಟ್ ಬೆಂಗಾಲ್ನಿಂದ ತಂದ ಗಿಡಗಳು ನಮ್ಮಲ್ಲಿ ಇರೋದಿಲ್ಲ. ಎಲ್ಲವೂ ಕೂಡ 100ಕ್ಕೆ 100 ಹೆಸರು. ಈಗ ನಾವು 2000 ಗಿಡ ಕೊಟ್ಟಿದ್ದೇವೆ ಅಂದರೆ 2000 ಗಿಡದಲ್ಲಿ ಕೂಡ ಪೇಂಟಲ್ಲಿ ಬರೆದಿರ್ತದೆ, ಪರ್ಮನೆಂಟ್ ಪೇಂಟಲ್ಲಿ ಬರೆದಿರ್ತದೆ. ಅಷ್ಟು ಪ್ಯೂರಿಟಿಯಲ್ಲಿ ನಾವು ಗಿಡಗಳನ್ನು ರೈತರಿಗೆ ಕೊಡ್ತೇವೆ. ಮುಂದಿನ ಕೆಲಸ ಅವರದ್ದು.
ನಿಮ್ಮ ಈ ತೋಟದಲ್ಲಿ ಒಂದು ಎಷ್ಟು ವೆರೈಟಿ ಆಫ್ ಫ್ರೂಟ್ಸ್ನ ಗಿಡ ಇದೆ ಅನ್ನುವಂಥ, ಈಗ ಅದೊಂದು ಆಗ ಮಾವು ಅಂತ ಅದೊಂದು ಎಷ್ಟು ವೆರೈಟಿ ಇರ್ಬೋದು?
ಮಾವಿನಲ್ಲಿ ಸುಮಾರು ಒಂದು 200-250 ಜಾತಿ ಮಾವುಗಳಿದ್ದಾವೆ. ಹಲಸಿನಲ್ಲಿ ಒಂದು 60-70 ಜಾತಿ ಇದ್ದಾವೆ. ಇಂಡಿಯನ್ ವೆರೈಟೀಸ್ ಅಲ್ಲದೆ ಬೇರೆ ಬೇರೆ ಬೀಜರಹಿತವಾದಂಥ ಹಲಸಿದೆ. ಒಂದು ವಿಯೆಟ್ನಾಮಿಂದು ಸೀಡ್ಲೆಸ್ ವಿಯೆಟ್ನಾಮ್ ಹಲಸಿದೆ ಸೀಡ್ಲೆಸ್ ವೆರೈಟಿಯಲ್ಲಿ. ಇನ್ನೊಂದು ಹೊಸ ತೈವಾನ್ನದೊಂದು ಹೊಸ ವೆರೈಟಿ ಇದೆ, ಗೋಲ್ಡನ್ ಪಿಲ್ಲೋ ಅಂತ ಹೇಳುವಂಥದ್ದು. ಬಹುಶಃ ಯಾರು ಕೂಡ ಅದನ್ನು ಇದುವರೆಗೆ ಕೂಡ ಕರ್ನಾಟಕದಲ್ಲಿ ಸಂಗ್ರಹಿಸಲಿಲ್ಲ. ಹಣ್ಣಿಗಾಗಿ ಕಾಯ್ತಾ ಇದ್ದೇವೆ. ಇನ್ನು ನೆಕ್ಸ್ಟ್ ಇಯರ್ ಅದನ್ನು ನಾವು ಹಣ್ಣನ್ನು ತೋರಿಸಿಬಿಟ್ಟು ನಾವು ರೈತರಿಗೆ ಅದನ್ನು ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತೇವೆ. ಹೀಗೆ ಹಲಸಿನಲ್ಲಿರ್ಬೋದು, ಮಾವಿನಲ್ಲಿರ್ಬೋದು, ಸಪೋಟದಲ್ಲಿರ್ಬೋದು, ಸುಮಾರು ಪ್ರತಿಯೊಂದು ಸ್ಪೀಸೀಸ್ಗಳಲ್ಲಿ ಕೂಡ ಒಂದು 200ರಿಂದ 250 ವೆರೈಟೀಸ್. ಸೀತಾಫಲಗಳಲ್ಲಿ ಸುಮಾರು ಒಂದು 60-70 ವೆರೈಟಿ ಸೀತಾಫಲಗಳು.
ಓ,
ಚೆರಿನಲ್ಲಿ ಒಂದು 150-200 ವೆರೈಟೀಸ್ ಚೆರಿಗಳಿದ್ದಾವೆ.
ಓಕೆ.
ಹಾಗೆ ಬೇರೆ ಬೇರೆ ರೀತಿಯ ಹಣ್ಣುಗಳನ್ನು ಕೂಡ ಸುಮಾರು ನಮ್ಮ ಸೌತ್ ಈಸ್ಟ್ ಏಷ್ಯಾದ ಎಲ್ಲ ಕಂಟ್ರಿ, ಯಾಕಂದರೆ ನಮ್ಮ ಕರ್ನಾಟಕದ ಈ ಟ್ರಾಪಿಕಲ್ ಬೆಲ್ಟ್ ಅಂತ ಹೇಳಿ ಕರಿತೇವೆ ನಾವು, ಉಷ್ಣವಲಯ ಅಂತ ಹೇಳಿ ಕರಿತೇವೆ.
ಒಂದು ಯಾವ ಯಾವ ದೇಶದೆಲ್ಲ ಇದೆ?
ಈ ಉಷ್ಣವಲಯದಲ್ಲಿ ಏನೇನು ಬೆಳೀತವುಗಳೋ ಅವುಗಳನ್ನು ಮಾತ್ರ ನಾವು ಬೆಳಿಬೋದು.
ಹ್ಮ್ ಹ್ಮ್
ಹಾಗಾಗಿ ಅದನ್ನು ನಾವು ಗೂಗಲಲ್ಲಿ ಸರ್ಚ್ ಮಾಡ್ತೇವೆ, ಹೇಗೆ ಬರುತ್ತದೆ, ಇಲ್ಲಿ ಬರ್ತದಾ, ಇಲ್ಲಿ ಹಣ್ಣು ಬರುವಂಥ ವೆರೈಟಿಗೆ ಅಂದರೆ ಸಮುದ್ರ ಮಟ್ಟದಿಂದ 500 ಅಡಿ ಕೆಳಗಿನ, ಸಮುದ್ರ ಮಟ್ಟದ ಅಂದರೆ 500 ಅಡಿವರೆಗಿನ ಎತ್ತರದ ಆ್ಯಟಿಟ್ಯೂಡ್ ಅಂತೇಳಿ ಕರಿತೇವೆ ನಾವು.
ಹ್ಮ್ ಹ್ಮ್
ಆ ಹ್ಯುಮಿಡಿಟಿ ಇರುವಂಥ ಜಾಗಗಳಲ್ಲಿ ಬೆಳೆಯುವಂಥ, ಉದಾಹರಣೆಗೆ ಕಿವಿ ಎಲ್ಲ ನಾವು ತಗೊಂಡು ಬಂದರೆ ಇಲ್ಲಿ ಬರೋದಿಲ್ಲ. ನೆಕ್ಸ್ಟ್ ಇನ್ನು ಆಲ್ಮಂಡ್, ಬಾದಾಮಿ ಇದೆಯಲ್ಲ, ಅದೆಲ್ಲ ನಮ್ಮಲ್ಲಿ ಬರೋದಿಲ್ಲ. ಅದನ್ನು ಗೂಗಲ್ ಚೆಕ್ ಮಾಡಿ ನಮ್ಮ ವಾತಾವರಣ ಯಾವ ಯಾವ ದೇಶದಲ್ಲಿದೆಯೋ ಅಲ್ಲಿನ ಎಲ್ಲ ದೇಶಗಳ ಗಿಡಗಳನ್ನು ನಾವು ಇಲ್ಲಿ ತಂದು ಬೆಳೆಸ್ತೇವೆ. ಬೆಳೆಸುವುದಂದ್ರೆ ನಾವು ತಂದ ತಕ್ಷಣ ನಾಳೆ ಕೊಡೋದಿಲ್ಲ, ನಮ್ಮ ತೋಟದಲ್ಲಿ ಹಾಕ್ತೇವೆ. ನಮ್ಮ ತೋಟದಲ್ಲಿ ಅದು ಪಾಸಾಯಿತು ಅಂತ ಹೇಳಿ ಕಂಡ್ರೆ ಓಕೆ ಅಂತೇಳಿ ಆದರೆ ಮುಂದೆ ರೈತರಿಗೆ ಕೊಡುವಂಥ ವ್ಯವಸ್ಥೆ ಮಾಡ್ತೇವೆ.
ಹಾಂ
ಹೆಚ್ಚಾಗಿ ನಾವು ತಗೊಂಡು ಬರುವಂಥದ್ದು ಬ್ರೆಜಿಲ್ನದ್ದು, ಈ ಕಡೆ ಸೌತ್ ಆಫ್ರಿಕಾದ್ದು, ಮತ್ತು ಈ ಕಡೆ ಶ್ರೀಲಂಕಾ ಇರ್ಬೋದು, ಥೈಲ್ಯಾಂಡ್ ಇರ್ಬೋದು, Malaysia, Indonesia, Vietnam, Cambodia, Taiwan, ಹೀಗೆ ಒಂದಷ್ಟು ಜಾಗ.
ಹ್ಮ್ ಹ್ಮ್.
ಇನ್ನು ಚೈನಾದಲ್ಲಿ ಕೂಡ ಟ್ರಾಪಿಕಲ್ ಚೈನಾ ಇದೆ, ಹೈನನ್ ಅಂತ ಹೇಳುವಂಥ ಜಾಗ. ಆ ಜಾಗದಲ್ಲಿ ಬರುವಂಥ ತಳಿಗಳನ್ನೆಲ್ಲ ಕೂಡ ನಾವು ನೋಡಿಕೊಂಡು ಇಲ್ಲಿಗೆ ತರುವಂಥ ವ್ಯವಸ್ಥೆ ಮಾಡ್ತೇವೆ.
ಓಕೆ. ಮುಖ್ಯವಾಗಿ ನಾವೇ ತುಂಬ ಖುಷಿಯಾಗಿದ್ದು, ಹೆಚ್ಚಾಗಿ ತಮ್ಮ ಮಕ್ಕಳನ್ನ ಓದಿನ ಕಡೆ ಕೊಟ್ಟು ನಂತರ ಬೇರೆ ಕಡೆ ಏನಾದರೂ ಬೇರೆ ಕ್ಷೇತ್ರಕ್ಕೆ ಹೋಗಬೇಕು ಅಂತ ಹೆಚ್ಚಿನ ಪೋಷಕರು ಇಷ್ಟಪಡ್ತಾರೆ. ಆದರೆ ನಿಮ್ಮ ಮಗ ಎಲ್ರಿಗೊಂದು ಮಾದರಿ ಆಗುವಂತೆ ನಿಮ್ಮ ಜೊತೆನೇ ಈ ಎಲ್ಲ ತೋಟಕ್ಕೆ ಬಂದು ಎಲ್ಲ ಕೆಲಸವನ್ನ ಮಾಡ್ತಾ, ಜೊತೆಗೆ ಎಲ್ಲ ತಳಿಯ ಹೆಸರು ಕೂಡ ಗೊತ್ತು, ಯಾವ ಯಾವ ದೇಶದ್ದು ಅದರ ಸ್ಪೆಷಾಲಿಟಿ ಎಲ್ಲವೂ ಕೂಡ ಗೊತ್ತು. ಇದ್ರ ಬಗ್ಗೆ ನಿಮಗೆ ಎಷ್ಟು ಹೆಮ್ಮೆ ಇದೆ ಅಂತ?
ಖಂಡಿತವಾಗಿ ನಾವು ಕಲಿಸಿದ್ದೇ ಹಾಗೆ ನಾನು ಮಾತ್ರ ಅಲ್ಲ, ನಮ್ಮ ಮನೆಯ ಎಲ್ಲ ಕುಟುಂಬದ ಸದಸ್ಯರು ಕೂಡ ಅದೇ ರೀತಿ ಬೆಳೆಸಿದ್ದೇವೆ. ಯಾಕಂದರೆ ಮಕ್ಕಳು ಕೃಷಿಯಿಂದ ವಿಮುಖರಾಗ್ತಾರೆ ಅಂತ ಹೇಳೋದಕ್ಕೆ ಅಂತ ಕಾರಣ, ನಾನು ಮಾಡಿದ್ದೇ ಸಾಕಪ್ಪ, ಇನ್ನು ಯಾರು ಮಕ್ಕಳಿಗೆ ಬೇಡ ಅಂತೇಳಿ, ಕಷ್ಟವನ್ನು ಮಕ್ಕಳಿಗೆ ಕೊಡೋದು ಬೇಡ ಅಂತೇಳಿ.
ಹ್ಮ್ ಹೌದು.
ಖಂಡಿತವಾಗಿ 100ಕ್ಕೆ 100 ಕಷ್ಟಗಳನ್ನೇ ಮಕ್ಕಳಿಗೆ ಕೊಡಬೇಕು. ಆವಾಗ ಮಾತ್ರ ಮುಂದಿನ ಬದುಕು ಹಸನಾಗ್ತದೆ. ಕಷ್ಟಗಳಿಂದ ಮೇಲೆ ಬರುವ ದಾರಿಯನ್ನು ನಾವು ಕಲಿಸಿಕೊಟ್ರೆ ಮಾತ್ರ. ಯಾಕಂದರೆ ಪುರಾಣದಲ್ಲಿದೆ, ಅಭಿಮನ್ಯುವಿಗೆ ಚಕ್ರವ್ಯೂಹನ ಒಳಗಡೆ ಹೋಗಲಿಕ್ಕೆ ಕಲಿಸ್ಕೊಟ್ಟಿದ್ದಾರೆ ಅಂತ, ಹೊರಗಡೆ ಬರಲಿಕ್ಕೆ ಕಲಿಸ್ಕೊಡ್ಲಿಲ್ಲ ಅಂತೆ. ಆ ಕಷ್ಟದಲ್ಲಿ ಹೊರಗಡೆ ಬರೋದು ಹೇಗೆ ಅಂತೇಳಿ ಮೊದಲು ಕಲಿಸ್ಕೊಡ್ಬೇಕು.
ಕರೆಕ್ಟ್.
ಅವಾಗ ಏನಾಗ್ತದೆ ಅಂದರೆ ಬದುಕುವ ದಾರಿಯನ್ನು ಪಡಿಬೋದು. ನಮ್ಮಲ್ಲಿ ನೋಡ್ಬೋದು ನೀವು, 4 ಜನ ನಾವು ಫ್ಯಾಮಿಲಿನಲ್ಲಿರುವಂಥ 4 ಜನ ಕೂಡ ನಾವು ಚಪ್ಪಲ್ ಹಾಕೋದಿಲ್ಲ. ಎಲ್ಲ ಫಾರ್ಮನ್ನ ಒಳಗಡೆ ನಾವು ಬರಿಗಾಲಲ್ಲಿ ನಡಿತೇವೆ. ಯಾಕಂತಂದರೆ ನಮ್ಮ ಕಾಲು ಅಷ್ಟು ಸದೃಢವಾಗಿರಬೇಕು.
ಹ್ಮ್.
ಎಷ್ಟು ಮುಳ್ಳುಗಳು ಎಷ್ಟು ಕೈದಿದ್ದು ಅಷ್ಟು ಆ ನೋವನ್ನು ನಮ್ಮ ಶರೀರ ಪಡೆದುಕೊಂಡಷ್ಟು ನಮ್ಮ ಹೆಲ್ತಿಗೆ ಇದಾಗುತ್ತೆ. ಹಾಗಂತೇಳಿ ಹೊರಗಡೆ ಹೋಗೋದಿದ್ದು ಚಪ್ಪಲ್ ಹಾಕ್ತೇವೆ, ಹಾಕ್ಬೇಕು.
ಹಾಂ ಹಾಂ.
ನಮ್ಮಲ್ಲಿ ಶಾಲೆ ಮಕ್ಕಳು ಬಂದರೂ ಕೂಡ ಅಷ್ಟೇ, ಪ್ರತಿ ಬೇಸಿಗೆಯಲ್ಲಿ ಅವರ ಶಾಲೆಯ ಶೈಕ್ಷಣಿಕ ಇದರಲ್ಲಿ ಡಿಸೆಂಬರ್ನಿಂದ ಮಾರ್ಚ್ ಒಳಗಡೆ ಶಾಲೆ ಮಕ್ಕಳು ತೋಟಕ್ಕೆ ವಿಸಿಟಿಗೆ ಬರ್ತಾರೆ, ಅಧ್ಯಯನ ಪ್ರವಾಸಕ್ಕೆ.
ಹ್ಮ್.
ಆಗ ಕೂಡ ಹೇಳೋದಷ್ಟೇ ಮಕ್ಕಳಲ್ಲಿ, ಫಸ್ಟ್ ಚಪ್ಪಲಿಯನ್ನು ಮಂಗಳದಲ್ಲಿ ಇಟ್ಕೊಂಡಿರಿ, ಏನೂ ಆಗೋದಿಲ್ಲ, ನಡ್ಕೊಂಡು ಬನ್ನಿ, ಬರೀ ಕಾಲಿನಲ್ಲಿ ನಡ್ಕೊಂಡು ಬನ್ನಿ ಅಂತ. ಯಾಕಂದರೆ ನ್ಯಾಚುರಲ್ಲಾಗಿ ಮಕ್ಕಳು ಬದುಕಲಿಕ್ಕೆ ಕಲಿಬೇಕು. ಉದಾಹರಣೆಗೆ ಕೊರೋನಾ ಬಂದಿರೋ ಟೈಮಲ್ಲಿ ಅಮೇರಿಕಾದ ಜನಗಳು, ಜಪಾನಿನ ಜನಗಳು ಬಹಳಷ್ಟು ಜನ ಸತ್ತು ಹೋಗಿದ್ದಾರೆ, ಯಾಕಂದರೆ ಅವರು ಅಟ್ಯಾಕ್ ಆಗಿ. ಹಾಗಂತೇಳಿ ಸೌತ್ ಆಫ್ರಿಕಾದ ಒಂದೇ ಒಂದು ಮಾಹಿತಿ ಬರೋದಿಲ್ಲ. ಅಂದರೆ ಅವರು ಬಿಸಿಲಿನಲ್ಲಿದ್ದಾರೆ, ಅದು ಬರಿಗಾಲಿನಲ್ಲಿ ನಡೆದಿದ್ದಾರೆ, ಎಲ್ಲ ಫುಡ್ಗಳನ್ನು ಕೂಡ ಇದು ಮಾಡಿದ್ದಾರೆ. ಹಾಗಾಗಿ ಅವರಲ್ಲಿ ರೆಸಿಸ್ಟೆನ್ಸ್ ಪವರ್ ಅಂತ ಹೇಳುವಂಥದ್ದು ಬಂದಿದೆ. ಹಾಗಾಗಿ ಅಲ್ಲಿ ಹೆಚ್ಚು ಇದರ ಮರಣಗಳಾಗಲಿಲ್ಲ.
ಹ್ಮ್ ಹ್ಮ್.
ಆಗಿರ್ಬೋದು, ಪಟ್ಟಣಗಳಲ್ಲಿ ಒಂದಷ್ಟು ಆಗಿರ್ಬೋದು. ಆದರೆ ಈ ರೆಸಿಸ್ಟೆನ್ಸ್ ಪವರನ್ನು ಪ್ರಕೃತಿಯನ್ನು ಮೀರಿ ಬದುಕಲಿಕ್ಕೆ ಯಾರು ಕಲಿತಾರೋ ಅವರಿಗೆ ಕೂಡ ಭವಿಷ್ಯದಲ್ಲಿ ಖಂಡಿತವಾಗಿ ಆರೋಗ್ಯಯುತವಾಗಿ ಬದುಕ್ಬೋದು. ಯಾಕಂದರೆ ನನ್ನ ಅಪ್ಪನಿಗೆ 84, 85ನೇ ವರ್ಷ, ಈಗಲೂ ಕೂಡ ಒಂದೇ ಒಂದು ಟ್ಯಾಬ್ಲೆಟ್ ಇಲ್ಲದೆ ತಲೆಗೆ ಮುಟ್ಟಾಳೆ, ನಮ್ಮ ಸೌತ್ ಕೆನರಾ ಟ್ರೆಡಿಷನಲ್ ಕ್ಯಾಪ್ ಅದು, ಅದನ್ನು ಇಟ್ಕೊಂಡು ಕೆಲಸ ಮಾಡ್ತಾರೆ.
ಹೌದು. ಓಕೆ. ಯಾಕೆ ಇದಕ್ಕೆ ನಂಗೆ ಎಕ್ಸಾಂಪಲು, ನಾವಾಗ ತೋಟದಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಫುಲ್ಲು ಸೊಳ್ಳೆ ಕಚ್ಚಿದ್ರೆ ನಾವು ಅಯ್ಯೋ ಅಪ್ಪ ಅಂತಿದ್ವಿ. ನೀವಂತೂ don't care ಅನ್ನೋದೇ ಹೋಗ್ತಾ ಇದ್ರಿ. ಅಂದ್ರೆ ಅಷ್ಟು ನಿಮ್ಗೆ ಅದು ಅಡ್ಜಸ್ಟ್ ಆಗಿಬಿಟ್ಟಿದೆ ಅನ್ನೋ ಥರ
ಇಲ್ಲ ಅಂದರೆ ನಾನು ಹೇಳಿದಾಗೆ ರೆಸಿಸ್ಟೆನ್ಸ್ ಪವರ್ ಬರಬೇಕು, ಅದಕ್ಕೆ ಏನೂ ಆಗೋದಿಲ್ಲ ಬೆವರುವಂಥದ್ದು. ಬಹುತೇಕ ಜನರು ಈ ನಮ್ಮ ಪಟ್ಟಣದಿಂದ ನಮ್ಮಲ್ಲಿಗೆ ಬರ್ತಾರೆ, ಇಡೀ ಒದ್ದೆ ಆಗಿಬಿಡ್ತಾರೆ. ಬಟ್ ನಮಗೂ ಕೂಡ ಬೆವರು ಬರ್ತದೆ. ಬಟ್ ಅದು ನಮ್ಮ ಶರೀರ ಅದಕ್ಕೆ ಹೊಂದ್ಕೊಂಡಿರ್ತದೆ. ಆ ಬಿಸಿಲು ಮಳೆ ಗಾಳಿಯನ್ನು ಯಾವುದು ಹೊಂದ್ಕೊಂಡಿರ್ತದೆ ಅದಕ್ಕೆ ಏನು ತೊಂದರೆ ಬರೋದಿಲ್ಲ.
ಹೊಂದ್ಕೊಂಡಿರುತ್ತೆ.
ಉದಾಹರಣೆಗಾಗಿ ಜೇನು ನೊಣ ಸಾಕುವವರು, ಜೇನು ಪೆಟ್ಟಿಗೆ ಸಾಕುವವರಿಗೆ ಜೇನು ನೊಣ ಚುಚ್ಚುತ್ತೆ. ಒಂದು ಸಾರಿ ಚುಚ್ಚುತ್ತೆ, ಇಷ್ಟು ದಪ್ಪ ಆಗುತ್ತೆ.
ಹೌದು.
ಎರಡನೇ ಸಾರಿ ಚುಚ್ಚುತ್ತೆ. ಈ ನೂರಾರು ಜೇನು ನೊಣ ಚುಚ್ಚಿದ ಮೇಲೆ ಅದಕ್ಕೆ ರೆಸಿಸ್ಟೆನ್ಸ್ ಬರ್ತದೆ. ಈಗ ನನಗೆ ಕೂಡ ಅಷ್ಟೇ, 10-20 ಜೇನು ನೊಣ ಚುಚ್ಚಿದೆ ಅಂತ ಹೇಳಿದ್ರೆ ದಪ್ಪ ಆಗೋದಿಲ್ಲ. ಅದೇ ಅಂದರೆ ಶರೀರ ರೆಸಿಸ್ಟೆನ್ಸ್ ಪವರ್ ಅನ್ನೋದು ಪಡ್ಕೊಂಡಿದ್ದೆ.
ಹಾಂ, ಬಾಡಿ.
ಹಾಗಾಗಿ ನಮ್ಮ ಶರೀರ ಎಲ್ಲದಕ್ಕೂ ಹೊಂದ್ಕೊಳ್ಬೇಕು, ಹಾಗಾದರೆ ಮಾತ್ರ ನಾವು ಬದುಕಲಿಕ್ಕೆ ಸಾಧ್ಯ.
ಸೊ ನಿಮ್ಮ ಮುಂದೆ ಮಗ, ನಾನು ಮುಂದೆ ಓದ್ತೀನಿ, ಅದ್ರ ಜೊತೆಗೆ ನಾನು ಕಂಪ್ಲೀಟಾಗಿ ಜೀವನವನ್ನು ಕೃಷಿಕನಾಗಿ ಮುಂದುವರಿಸಿದ ಒಂದು ಮಾತನ್ನು ಕೂಡ ಹೇಳಿದ್ದಾನೆ. ಸೊ ಇದಕ್ಕೆ ಮುಖ್ಯ ಕಾರಣ ನಿಮ್ಮ ಈ ಒಂದು ಎಲ್ಲ ತೋಟದ.
ಇಲ್ಲ, ನಾವು ಗೈಡ್ಗಳು ಮಾತ್ರ.
ಹ್ಮ್.
ಯಾವುದೇ ಕೃಷಿಯಲ್ಲಿ ಈಗ ನಾವು ಹೆತ್ತವರು ಅಥವಾ ಪೋಷಕರು ಅಂತ ಹೇಳುವಂಥದ್ದು ಗೈಡ್ಗಳು ಮಾತ್ರ. ನಾವು ಅದನ್ನು ಹೊರಿಸಬಾರ್ದು.
ಹ್ಮ್.
ಅದು ಪರೀಕ್ಷೆಯಲ್ಲಿ ಹೀಗೆ ಬರಿ, ಪರೀಕ್ಷೆಯಲ್ಲಿ 100 ಮಾರ್ಕ್ ಪಡಿ, ನೀನು ಇದಾಗು, ಡಾಕ್ಟ್ರ್ ಆಗು, ಇಂಜಿನಿಯರ್ ಆಗು, ಅದು ಅಂಥದ್ದು ಸಮಸ್ಯೆಗಳಿಗೆ ಅವರು ಇದಕ್ಕೆ ಡಿಪ್ರೆಷನ್ಗೆ ಹೋಗುವಂಥದ್ದು ಮಕ್ಕಳು.
ಹೌದು ಹೌದು ಹೌದು.
ಅವರನ್ನು ನ್ಯಾಚುರಲ್ ಆಗಿ ಬಿಟ್ಟು ಬಿಡಿ, ಅವರು ಹೋಗುವ ದಾರಿಯಲ್ಲಿ ಒಳ್ಳೆ ದಾರಿ ಯಾವುದು ಅಂತ ಹೇಳಿ ತೋರಿಸ್ಕೊಡೋದು ಮಾತ್ರ ನಮ್ಮ ಉದ್ದೇಶ ಇರ್ಬೋದು. ಅವರು ಕೆಟ್ಟ ದಾರಿಯಲ್ಲಿ ಇದ್ದರೆ ಅದೇ ರೂಟಲ್ಲಿ ಇನ್ನೊಂದು ಡೈವರ್ಷನ್ ಕೊಟ್ವಿ, ಅದನ್ನು ಒಳ್ಳೆ ದಾರಿಯನ್ನು ತೋರಿಸ್ಕೊಟ್ರೆ ಸಾಕು, ಅಲ್ಲಿ ಹೋಗ್ತಾರೆ ಖಂಡಿತ.
ಓಕೆ. ನಿಮ್ಮ ತೋಟಕ್ಕೆ ತುಂಬ ಜನ ಬರ್ತಾರೆ ಎಲ್ಲ ಖರೀದಿ ಮಾಡೋಕ್ಕೋಸ್ಕರ. ಹೆಚ್ಚಾಗಿ ನರ್ಸರಿಯವರು ಬರ್ತಾರೆ ಅಥವಾ ಮನೆಯಲ್ಲಿ ಏನಾದರೂ ಟ್ಯಾರೆಸ್ ಗಾರ್ಡನಿಗೋಸ್ಕರ ಬರ್ತಾರೆ, ಹೇಗೆ ಅಂತ ಹೆಚ್ಚಾಗಿ ಯಾರು?
ಎಲ್ಲ ರೀತಿಯವರು ಬರ್ತಾರೆ. ಇವನ್ನ ನಿಮಗೆ ಲಾಲ್ಬಾಗಿನ ಬೊಟಾನಿಕಲ್ ಗಾರ್ಡನ್ನಿಂದ ಹಿಡಿದು ತುಮಕೂರಿನಲ್ಲಿ ಇತ್ತೀಚೆಗೆ ಇದು ಮಾಡುವಂಥ ಕೆಳದಿ ಶಿವಪ್ಪ ನಾಯಕ ಅಂತಾರಾಷ್ಟ್ರೀಯ ಉದ್ಯಾನವನ, ಅದರಿಂದ ಹಿಡಿದು ಬಿಟ್ಟು ರೈತರಿಂದ ಹಿಡಿದು ಬಿಟ್ಟು ಬರೀ ನಿನ್ನೆ ತಾನೇ ಒಬ್ಬರು ಬಂದು ಜಾಗ ಇಲ್ಲ ಅಂತ ಡ್ರಮ್ಮಲ್ಲಿ ಹಾಕ್ಕೊಳ್ತೀನಿ, ಬರೀ ಮನೆ ಮಾತ್ರ ಇರುವಂಥದ್ದು ಹಲಸಿನ ಗಿಡ ಕೊಡಿ ಅಂಥೇಳಿ ಅಂಥ ಜನಗಳು ಕೂಡ ಬರ್ತಾರೆ. ಯಾಕಂದರೆ ಅವರ ಉದ್ದೇಶ, ನಮ್ಮ ಉದ್ದೇಶ ಏನಂದರೆ ಅಂತ ಬರೀ ಇದರಲ್ಲಿ ಹುಡ್ಕೊಂಡು ಬರುವಂಥವರನ್ನು ನಾವು ಹೆಚ್ಚು ಇದು ಮಾಡ್ತೇವೆ, ಆಕರ್ಷಣೆ ಮಾಡ್ತೇವೆ. ಯಾಕಂದರೆ ಒಂದು ರೀತಿಯ ಕೃಷಿಯ ಪಾಠಕ್ಕೋಸ್ಕರ ಓಡಿಕೊಂಡು ಬರುವಂಥವರು. ಹಾಗಂತ ಹೇಳಿ ನಿಮ್ಮ ಸರ್ ನಿಮ್ಮ ತೋಟಕ್ಕೆ ಬರ್ತೇವೆ, ಹಣ್ಣುಗಳನ್ನು ನೋಡಬೇಕು, ತಿನ್ನಬೇಕು ಅಂತ ಹೇಳಿದ್ರೆ ನಮ್ಮ ಟೈಮ್ ಇಲ್ಲ ಅಂತಲೇ ಹೇಳಿಬಿಡ್ತೇವೆ.
ಹಾಂ ಹಾಂ
ಯಾಕಂದರೆ ಇಲ್ಲಿ ಅಧ್ಯಯನ ಮಾತ್ರ ಉದ್ದೇಶ, ನಮ್ಮದು ಇದು ವಿಹಾರದ ಧಾಮ ಅಲ್ಲ.
ಕರೆಕ್ಟ್ ಕರೆಕ್ಟ್
ಇಲ್ಲಿ ಕೃಷಿ ಅಧ್ಯಯನಕ್ಕೆ ಯಾರು ಬರ್ತಾರೆ ಅವರನ್ನು ಮಾತ್ರ ನಾವು ಒಳಗಡೆ ಬಿಡ್ತೇವೆ. ಸುಮ್ಮನೆ ಇವತ್ತು ಸಂಡೇ, ಇವತ್ತು ರಜಾ ಉಂಟು, ತಿರುಗಾಡಲಿಕ್ಕೆ ಬರ್ತೇವೆ ಅಂತ ಹೇಳಿದ್ರೆ ನಮಗೆ ಟೈಮ್ ಅಂತೂ ಇಲ್ಲವೇ ಇಲ್ಲ ಖಂಡಿತವಾಗಿ.
ಕರೆಕ್ಟ್. ಸೊ ಹಾಗಾದ್ರೆ ನಾನು ಫಸ್ಟ್ ಹೇಳಿದ ವಾಕ್ಯವನ್ನು ಸ್ವಲ್ಪ ತೆಗಿಬೇಕಾಗಿದೆ. ಯಾಕಂತ ಹೇಳಿದ್ರೆ ಯಾರಿಗೆಲ್ಲ ಕೃಷಿಯಲ್ಲಿ ಇಂಟ್ರೆಸ್ಟ್ ಇದೆಯೋ ಅಥವಾ ಅದರ ಏನಾದರೂ ಸಂಶೋಧನೆ ಮಾಡಬೇಕು ಅನ್ನುವಂಥವ್ರು ಹೆಚ್ಚಾಗಿ ಈ ಕಡೆ ಬಂದಾಗ ನೀವು ಅದಕ್ಕೆ ಜಾಸ್ತಿ ಪ್ರೋತ್ಸಾಹ.
ಹೌದು ಹೌದು, ನಮ್ಗೆ ಹೆಚ್ಚು ಯಾಕಂತಂದರೆ ನಮ್ಮದು ಒನ್ ಮ್ಯಾನ್ ಆರ್ಮಿ. ಇಲ್ಲಿ ನಾವು ನೂರಾರು ಕೆಲಸಗಳ ಕೂಲಿಗಾರರನ್ನು ಇಟ್ಕೊಂಡಿಲ್ಲ. ನಮ್ಮಲ್ಲಿ ಫಾರ್ಮಿಗೆ ನರ್ಸರಿ ಗಿಡ ಕೇಳಲಿಕ್ಕೆ ಬಂದರೂ ಕೂಡ ಅಷ್ಟೇ, ಯಾರು ತಾಳ್ಮೆ ಇರ್ತಾರೆ ಅವರಿಗೆ ಬನ್ನಿ. ಯಾಕಂದರೆ ಹತ್ತಾರು ಜನ ಇರ್ತಾರೆ, ಒಬ್ಬರ ಮೇಲೆ ಒಬ್ಬರಿಗೆ ನಾವು ಅವರ ಸಮಸ್ಯೆಗಳನ್ನು ಕ್ಲಿಯರ್ ಮಾಡಬೇಕಾಗ್ತದೆ ಅಥವಾ ಗಿಡಗಳನ್ನು ಕೊಡಬೇಕಾಗ್ತದೆ. ಈಗಲೇ ಬಂದು ನಾನು VIP, ನನಗೆ ಈಗಲೇ ಕೊಡಿ, ಬಾಕಿದವ್ರನ್ನ ಬಿಟ್ಟು ಬಿಡಿ ಅಂತ ಹೇಳಿದ್ರೆ ನಮ್ಗೆ ದಯವಿಟ್ಟು ಅಂಥವ್ರು ಬರೋದೇ ಬೇಡ. ನಾವು ಅದ್ರ ಬಗ್ಗೆ ಇದು ಮಾಡ್ತಾಯಿಲ್ಲ. ಯಾರಿಗೆ ತಾಳ್ಮೆ ಉಂಟು, ಯಾರಿಗೆ ಅಧ್ಯಯನಕ್ಕೆ ಬರಬೇಕು, ನಮ್ಮ ಸಮಯವನ್ನು ಮುಂಚಿತವಾಗಿ ತೆಕ್ಕೊಳ್ಳಿ, ಫೋನ್ ಮಾಡಿಯೇ ಬರುವಂಥದ್ದು ಬೆಟ್ರ್. ಯಾಕಂದರೆ ನಾವು ಇರೋ ಟೈಮನ್ನು ಇವತ್ತಿದ್ದೇನೆ ಅಂತ ಹೇಳಿದ್ರೆ ನಾಳೆ ಯಾವುದೋ ಒಂದು ಹಣ್ಣು ಇದು ಯಾವುದೋ ದೇಶದಲ್ಲಿ ಸಿಗ್ತದೆ, ಗಿಡಗಳು ಸಿಗ್ತದೆ ಅಂತ ನಾಳೆನೇ ಟಿಕೆಟ್ ಮಾಡ್ಕೊಂಡು ಎದ್ಕೊಂಡು ಹೋಗ್ತಾನೆ.
ಹ್ಮ್. ಹೌದು.
ಹಾಗಾಗಿ ನಾನು ಇವತ್ತಿದ್ದವ ನಾಳೆ ಇರ್ತೇನೆ ಅಂತ ಹೇಳಿ ಹೇಳುವಂಥ ಗ್ಯಾರಂಟಿ ನನಗೇ ಇಲ್ಲ.
ಓಕೆ.
ಹಾಗಿರುವಾಗ ಇಲ್ಲಿ ಬರುವ ಟೈಮಲ್ಲಿ ನೀವು ಆದಷ್ಟು ಮುಂಚಿತವಾಗಿ ನಮ್ಮ ಸಮಯ ಅವಕಾಶಗಳನ್ನು ಕೇಳಿಕೊಂಡು ನಿಮ್ಮ ಅನುಕೂಲವನ್ನು ತಿಳಿದುಕೊಂಡು ಬರುವಂಥದ್ದು ಬೆಟರ್.
ಸೊ ಇಲ್ಲಿ ಸಿಗುವಂಥ ಈ ಹಣ್ಣುಗಳು ಹೆಚ್ಚಾಗಿ ಎಲ್ಲೆಲ್ಲಿ ಮಾರುಕಟ್ಟೆ ಇದೆ, ಎಲ್ಲೆಲ್ಲಿ ಹೋಗುತ್ತೆ ಅನ್ನೋ?
ನಮ್ಮ ಉದ್ದೇಶ, ನೀವು ಹಣ್ಣುಗಳನ್ನು ನೋಡಿರ್ಬೋದು, ಹಣ್ಣಿನ ಯಾವುದೇ ಹಣ್ಣನ್ನು ಕೂಡ ನಾವು ಮಾರಾಟ ಮಾಡೋದಿಲ್ಲ ಇಲ್ಲಿ. ಯಾಕಂತಂದರೆ ಪ್ರತಿನಿತ್ಯ ಇಲ್ಲಿ ಫಾರ್ಮರ್ಸು ವಿಸಿಟರ್ಸು ಬರ್ತಾ ಇರ್ತಾರೆ.
ಹ್ಮ್ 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 ಹ್ಮ್.
ಹಾಗಾಗಿ ಹಣ್ಣುಗಳನ್ನು ನಾವು ಅಲ್ಲೇ ಬಿಟ್ಟಿರ್ತೇವೆ. ಯಾಕಂತಂದರೆ ಇದು ನಿಮಗೆ ಚಂದಕ್ಕೆ ಅಂತೇಳಿ ನೀವು ತಿಳ್ಕೊಳ್ಳೋದು ಬೇಡ, ಹಣ್ಣು ಅದು ಇಲ್ಲದಿದ್ದರೆ ಗಿಡ ಚಂದ ಕಾಣೋದಿಲ್ಲ ಅಂತ ಆ ಉದ್ದೇಶ ಅಲ್ಲ.
ಓಕೆ.
ಇವತ್ತು ಬಂದವಲ್ಲ, ನಾಳೆ ಇನ್ನೊಬ್ಬ ಅಧ್ಯಯನಕ್ಕೆ ಬರ್ತಾನೆ ಅಥವಾ ಇನ್ನೊಬ್ಬ ಇಂಟ್ರೆಸ್ಟ್ನವ ಬರ್ತಾನೆ, ಅವನಿಗೆ ತೋರಿಸಬೇಕು ಅಂತ ಹೇಳಿದರೆ ನಾನು ಏಕಕಾಲಕ್ಕೆ ಹಣ್ಣನ್ನು ಕೊಯ್ದು ಮಾರಾಟ ಮಾಡಿದೆ ಅಂತ ಹೇಳಿ ಆದರೆ ಅವನಿಗೆ ಅದನ್ನು ಅಧ್ಯಯನ ಮಾಡಲಿಕ್ಕೆ ಅವಕಾಶ ಸಿಗುವುದಿಲ್ಲ.
ಹ್ಮ್ ಹ್ಮ್ ಹ್ಮ್. ಓಕೆ.
ಜೊತೆಗೆ ಅಂತಂದರೆ ನನ್ನ ಉದ್ದೇಶ, ನಾನು ಈ ಹಿಂದೆಯೂ ಕೂಡ ಹೇಳಿದೆ, ನಾನೊಬ್ಬ ಪ್ರಕೃತಿ ಪ್ರೇಮಿ, ದೇಶ ಪ್ರೇಮಿ. ಈ ಹಣ್ಣಿನ ಹೊಸ ತಳಿಗಳನ್ನು ಯಾಕೆ ತಂದೆ ಅಂದರೆ, ಇತ್ತೀಚೆಗೆ ಟರ್ಕಿಯ ಬಗ್ಗೆ ನಾವು ಬ್ಯಾನ್ ಮಾಡಿದ್ದೇವೆ. ಟರ್ಕಿಯ ಎಲ್ಲ ವಸ್ತುಗಳನ್ನು ನಾವು ಬ್ಯಾನ್ ಮಾಡಿದ್ದೇವೆ, ಯಾಕಂದ್ರೆ ನಮ್ಮ ದೇಶ ವಿರೋಧಿಗಳವು.
ಹೌದು.
ಹಾಗಾಗಿ ಎಲ್ಲ ಆ್ಯಪಲ್ ಬರುವಂಥದ್ದನ್ನೇ ಸ್ಟಾಪ್ ಮಾಡಿಬಿಟ್ಟಿದ್ದೇವೆ ನಾವು, ಆ್ಯಪಲನ್ನೇ ತರೋದಿಲ್ಲ ಟರ್ಕಿಯ. ಅವಾಗ ಏನಾಗ್ತದೆ ಅಂದರೆ ಇಲ್ಲಿ ಮಾರ್ಕೆಟ್ ಸ್ಕೇರ್ಸಿಟಿ ಉಂಟಾಗ್ತದೆ. ಅದೇ ಆ್ಯಪಲ್ನ ಒಂದು ಗಿಡವನ್ನು ನಾವು ತಗೊಂಡು ಬಂದು ಇಲ್ಲಿ ಸಾವಿರಾರು ಗಿಡಗಳನ್ನು ಮಾಡಿ ನಮ್ಮ ರೈತರಿಗೆ ಕೊಟ್ಟರೆ ನಮ್ಮ ದೇಶದ ಕರೆನ್ಸಿ ಮೇಲೆ ಬರ್ತದೆ, ನಮ್ಮ ದೇಶದ ಆದಾಯ ಮೇಲೆ ಬರ್ತದೆ. ನಾವು ಯಾವುದೇ ಇದಕ್ಕೂ ಕೂಡ ಸಿದ್ಧ ಆಗಿರ್ತೇವೆ. ಉದಾಹರಣೆಗೆ ನೀವು ಇಸ್ರೇಲ್ ಮಾದರಿಯ ಕೃಷಿಯ ಅಧ್ಯಯನ ಪ್ರವಾಸ ಅಂತ ನಾವು ಸಾಕಷ್ಟು ಮಾದರಿ, ಇಸ್ರೇಲ್ ಯಾಕೆ ಆ ರೀತಿ ಮಾಡಿದೆ, ಅದು ನಮಗೆ ಸೂಕ್ತವ ಖಂಡಿತ ಅಲ್ಲ. ಯಾಕಂದರೆ ಇಸ್ರೇಲ್ನ ವಾತಾವರಣವೇ ಬೇರೆ. ಅವರು ಅಲ್ಲಿ ಆಹಾರವನ್ನು ಸಮುದ್ರದ ಉಪ್ಪು ನೀರನ್ನು ಸಿಹಿ ನೀರನ್ನಾಗಿ ಪರಿವರ್ತಿಸಿ ಸರ್ಕಾರ ರೈತರಿಗೆ ಕೊಟ್ಟು ಪಾಲಿಹೌಸನ್ನು ಕೊಟ್ಟು ಅಲ್ಲಿ ಗಿಡಗಳನ್ನು ಬೆಳೀಲಿಕ್ಕೆ ಉತ್ತೇಜನ ಕೊಡ್ತದೆ. ಯಾಕಂತಂದರೆ ಅವರಿಗೆ ಆಹಾರ ಇಲ್ಲ ಅಲ್ಲಿ. ಡೀಸೆಲ್ ಪೆಟ್ರೋಲ್ 10 ರೂಪಾಯಿಗೆ ಸಿಗ್ತದೆ.
ಹೌದು ಹೌದು.
ಆದರೆ ಫುಡ್ ಸ್ಕೇರ್ಸಿಟಿ, ನಾಳೆಗೆ ಯುದ್ಧವೋ ಅಥವಾ ಏನೋ ಬೇರೆ ಯಾವುದೋ ದೇಶಗಳು ಬ್ಯಾನ್ ಮಾಡಿತ್ತು ಅಂದ್ಕೊಂಡ್ರೆ ಅವರ ಭೂಮಿಯಲ್ಲಿರುವಂಥ ಜನರನ್ನು ಆಹಾರದತ್ತ ಅವರ ಇದನ್ನು ಕಂಟ್ರೋಲ್ ಮಾಡಲಿಕ್ಕೋಸ್ಕರ ಇಂಥದ್ದನ್ನು ಬೆಳೀತಾರೆ.
Okay, thank you sir, thank you.
Okay, ಹಾಂ.
So ಇವರು ಹೇಳುವಂಥ ಕೆಲವು ಮಾತುಗಳನ್ನ ಕೇಳಿದ್ರೆ ನಿಜ ಕೂಡ ಖುಷಿ ಆಗುತ್ತೆ, ಹೆಮ್ಮೆ ಆಗುತ್ತೆ. ಎಷ್ಟೋ ಜನ ಕೃಷಿಕರು ಬಿಸ್ನೆಸ್ಗೋಸ್ಕರ, ಅಂದರೆ ನಮಗೆ ಲಾಭ ಬರಬೇಕು ಅನ್ನೋ ಕಾರಣಕ್ಕೋಸ್ಕರ ಬೇರೆ ಬೇರೆ ಒಂದು ಕೃಷಿಯನ್ನು ಮಾಡ್ತಾರೆ. ಇವರು ಹಾಗಲ್ಲ, ಸಂಶೋಧನೆ ಆಗಬೇಕು, ಅಧ್ಯಯನ ಆಗಬೇಕು, ಬಂದಂಥವರಿಗೆ ಅದರ ಬಗ್ಗೆ ಮಾಹಿತಿ ಸಿಗಬೇಕು ಅನ್ನೋ ಒಂದು ಕಾರಣ ಇಟ್ಕೊಂಡಿರೋ ಜೊತೆಗೆ ಅವ್ರು ಹೇಳುವಂತೆ ನಾವು ಲಾಭಕ್ಕೋಸ್ಕರ ಮಾಡಿಲ್ಲ, ಮಾರುಕಟ್ಟೆಗೋಸ್ಕರ ಮಾಡಿಲ್ಲ, ಎಲ್ಲರೂ ಕೂಡ ಈಗ ಅವರ ಮಗ ಕೂಡ ಹಾಗೇನೆ ಅವರ ಹಾದಿಯಲ್ಲಿ ಮುಂದುವರಿತಾ ಇದ್ದಾನೆ. ಸೊ ಅವರು ಒಂದು ರೀತಿಯಾಗಿ ಎಲ್ಲರೂ ಕೂಡ ಮಾದರಿ ಅಂತ ಕೂಡ ಹೇಳ್ಬೋದು. ಆದಿಶೆಟ್ಟಿ ಬಳನ್ ಜೊತೆ ಶ್ರೇಯಸ್ ಶೆಟ್ಟಿ, ಸುದ್ದಿ ನ್ಯೂಸ್, ಬೆಳ್ತಂಗಡಿ.